ಓಂ ಬಾಂ ಬೂಂ ಬುಸ್ ಖಜಾನೆ ಬಾ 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 ಬಾ, ನನ್ ಬಳಿ ಬಾ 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 ಬಾ. ಬಂತು ಬಂತು ಬಂತು, ಖಜಾನೆ ಬಂತು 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 ಬಂತು, ಬಾ ಬಾ ಬಳಿ ಬಾ ಬಾ ಬಾ. ಯಪ್ಪ ಯಪ್ಪ ಯಪ್ಪ, ಈ ಖಜಾನೆ ಒಳಗೆ ಏನ್ ಇಟ್ಟಿದ್ದಾಳವ? ಆಟೋ ಒಂದ್ ಬಂಗಾರ ಒಡವೆ ಎಲ್ಲ ಇಟ್ಟಿರ್ಬೇಕಲ್ಲ ಇವಮ್ಮ. ಹ್ಞೂ, ಜಗ್ಗಿ ಇಟ್ಟಿರಂಗೋಳ. ಇದನ್ನೆಲ್ಲ ತಕೊಂಡೋಗಿ ಮಾರ್ಬಿಟ್ರ ಹ್ಞೂ ಈ ಜೀವನದಾಗ ನಾನೇ ಕುಬೇರ, ನಾನೇ ಕುಬೇರ. ಇವಮ್ಮಂತವೇ ರೊಕ್ಕ ಜಾಸ್ತಿ ಇರುದು ಅಂತ ಮಾತಾಡ್ತಿರು ಊರಾಗೆಲ್ಲ. ಇವಾಗ ರೊಕ್ಕ ಒಡವೆ ಎಲ್ಲ ನಾನೇ ಕತ್ಕೊಂಡ್ಬಿಟ್ಟು ಮಗ ಇನ್ ಯಾರ ಹತ್ರ ಇರುತ್ತೆ? ನಾನೇ ಕುಬೇರ ಕುಬೇರ. ಜಾಜಿ ಮಲ್ಲೆ ಸೂಜಿ ಮಲ್ಲೆ ಹಿಂಗ್ ಹೇಳಿದ್ರೆ ಯಾರು ತಗತ್ರೆ ಬ್ರೋ? ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಈ ಬಾಕ್ಸ್ ನಾನು ಹೊತ್ಕೊಂಡೋಯ್ತಾನೆ. ಟಿಜೋರಿ ನನ್ ಕೈಯಾಗೈತಿ, ಐತಿ ಐತಿ, ಖಜಾನ ನನ್ ಕೈಯಾಗೈತಿ.
ಅಕ್ಕಯ್ಯ ಅಕ್ಕಯ್ಯ, ನೋಡೆ, ಬೆಳಗ್ಗೆ ಎದ್ದಿವಲ್ಲ, ಇವತ್ತು ಎದ್ದೇಳ್ಸಕ್ಕೂ ಬಂದಿಲ್ಲ ಅವಳು. ಹಂಗಾರ ಮನೆ ಬಿಟ್ಟು ಹೊಂಟೋಗೋಳೆ. ಆ ನಿಂಬೆಹಣ್ಣು ಕೆಲಸ ಮಾಡದ ಕನಕಯ್ಯ, ಮಾಡದೆ ಮಾಡದೆ ನಿಂಬೆಹಣ್ಣು ಕೆಲಸ ಮಾಡದೆ. ಹೌದು ಕಣಯ್ಯ, ಅವಳು ಕಾಣ್ತಿಲ್ಲ ಗಿರ್ಜಿ. ಹ್ಞೂ, ಹೋಗ್ಬಿಟ್ಟವಳೆ, ಎಲ್ಲೋ ಹೋಗವಳೆ. ಓಲಿ ಓಲಿ ಓಲಿ, <laughs> ನಗು ಬತ್ತೈತಿ. ಓಲಿ ಓಲಿ ಓಲಿ.
ಏನ್ರ ತಂಗಿವ, ಇಬ್ರು ಏನೇನೋ ಮಾತಾಡ್ಕತಿದ್ರಿ? ಹೋಗ್ಬಿಟ್ಟವಳೆ ಹಂಗಾರ, ಅದಕ್ಕೆ ಈಟ್ ಕುಸ್ ಕುಸಿಯಿಂದ ಮಾತಾಡ್ತಿದ್ರಿ ಅಲ್ಲ. ಅವೆಲ್ಲೋದ್ಲು? ಅವನು ಹೇಳಸ್ಕೊ ಬರ್ಬೇಕಿತ್ತು. ಅವನ ಜೊತೆಗೂ ಮಾತಾಡಿದ್ರೆ ಈ ವಿಚಾರವ ಅವನು ಭಾಳ ಖುಷಿ ಪಟ್ಬಿಡೋಳಲ್ಲ.
ಹ್ಞೂ ಕಣಣ್ಣಯ್ಯ, ಅವನು ಎದ್ದಿದ್ರೆ ಭಾಳ ಖುಷಿ ಪಡೋಳು. ಎಲ್ಲೋದ್ಲ ಕಾಣಲ್ಲ ಅವ್ವ. ಹ್ಞೂ, ಅವನೇ ಕಾಣ್ತಿಲ್ಲ, ಎಲ್ಲೋ ಹೋಗಿರ್ಬೇಕು ಅನ್ಕತೀನಿ. ಅವ್ವ ಅವ್ವ ಅವ್ವ. ಓ ಗೋವಿಂದು, ಜೈರೋಹಿಣಿ, ಜಯಲಕ್ಷ್ಮಿ ಎಲ್ಲಾರು ಮಾತಾಡ್ಕೊಂಡಿದ್ದೀರವ? ಹ್ಞೂ, ನನ್ನ ಕೂಗ್ತಾ ಇರೋದು ಕೇಳಿಸ್ನೇ ಇಲ್ಲ, ಮಕ್ಕಂಬಿಟ್ಟಿದ್ದೆ ಕಣ. ಹ್ಞೂ, ಏನು ಮಾತಾಡ್ತಿದ್ರವ ಎಲ್ಲಾರು? ಹೋದ್ಲೆ ತೊಡಗಾಲಿ?
ಯವ್ವ, ನಮ್ಮ ಪ್ಲಾನ್ ಸಕ್ಸಸ್ ಆಗದಕ್ಕವೇ. ಹೋಗ್ಬಿಟ್ಟವಳೆ ಹೋಗ್ಬಿಟ್ಟವಳೆ. ಹ್ಞೂ, ಒಂಟಗೋಳೆ. ಆ ನಿಂಬೆಹಣ್ಣು ಕೆಲಸ ಮಾಡೋದ ಕಣಪ್ಪೆ. ಹ್ಞೂ, ಆ ನಿಂಬೆಹಣ್ಣು ಒಂಟೋಗಿರುತ್ತೆ ಒಂಟೋಗಿರುತ್ತೆ ಇರುತ್ತೆ ಗೊತ್ತಿಲ್ವಲ್ಲ. ಹ್ಞೂ, ಅಲ್ಲೇ ಇರುತ್ತೆ ಅನ್ಕೊಂಡಿನಿ. ನಡೀರಿ, ನಿಂಬೆಹಣ್ಣು ಆಯ್ತು ಇಲ್ವಾ ನೋಡ್ ಬರುವಂತೆ. ಅವಳು ಹೆಂಗಿದ್ರು ಒಂಟೋಗ್ಬಿಟ್ಟವಳಲ್ಲ, ಆ ಕುಸಿಗ ನಿಂಬೆಹಣ್ಣು ನೋಡುವಂತ ನಡೀರಿ, ನಿಂಬೆಹಣ್ಣು ಹೋಗ್ಬಿಡುತ್ತೆ ಅಂತ ಅವಯ್ಯ.
ಈ ಮನ್ಯಾಗ ಇನ್ಮ್ಯಾಗ ನೆಮ್ಮದಿಯಾಗಿ ಎದ್ದೇಳ್ಬೋದಕ್ಕಪ್ಪ. ಹ್ಞೂ, ಬೆಳಗ್ಗೆ 5:30ಗೆ ಎದ್ದೇಳ್ರಿ ಅತ್ತೆ, 6 ಗಂಟೆಗೆ ಎದ್ದೇಳ್ರಿ ಅತ್ತೆ. ಈಟೊತ್ತಿಗೆ ಎದ್ದಿರ್ಬೇಕು, ಆಟೋತ್ಗೆ ಎದ್ದಿರ್ಬೇಕು, ಈ ಕೆಲಸ ಮಾಡಬೇಕು. ಹಾಂ, ಬಟ್ಟೆ ತಿಕ್ಬೇಕು, ಮೊಸರು ತೊಳಿಬೇಕು. ಮೊಸರು ಅಂದ್ ಬಂಡೆ ಎರಡು ಒಂದೇ ತಾನೆ. ಹಾಂ, ಪಾದ ತೊಳಿಬೇಕು, ಕಸ ಗುಡಿಸ್ಬೇಕು, ನೆಲ ಒರೆಸ್ಬೇಕು, ಇಂಥವೇ ಹೇಳೋಳು. ಇವಾಗ ಹೇಳ ನೋಡ. ಯವ್ವ ಯವ್ವ ಯವ್ವ, ಇದೇ ಕುಸಿಗೆ ಇದೇ ಕುಸಿಗೆ ಒಂದು ಆಡೇ ಬಿಡ್ತೀನಿ ಕಣವೇ, ಆಡೇ ಬಿಡ್ತೀನಿ. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹೋದಳು ನಮ್ಮತ್ಗೆ, ನಮ್ಮತ್ಗೆ ಹೋಗ್ಬಿಟ್ಲು, ನಮ್ಮತ್ಗೆ ಹೋಗ್ಬಿಟ್ಲು. <laughs> ಯವ್ವ ಓದ್ಲಬ್ಬೇ, ಓದ್ಲು ಓದ್ಲು ಓದ್ಲು. ಯವ್ವ ಯವ್ವ, ನಾನು ಹಾಡು ಹೇಳ್ತೀನವೇ, ನಾನು ಹಾಡು ಹೇಳ್ತೀನಿ. ಚೋರರಿಗೊಂದು ಕಾಲ, ಸೂರರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ, ಸತ್ಯಕ್ಕೂ ಒಂದು ಕಾಲ. ಹೋಗ್ಬಿಟ್ಲಲ್ಲ ನಮ್ಮತ್ಗೆ ಮನೆ ಬಿಟ್ಟು. ಟುಂಟು ಟು ಟುಂಟು ಟುಂಟು ಟು ಟುಂಟು.
ಯವ್ವ, ನಾನು ಹೇಳ್ತೀನಿ ಕಣಪೆ. ಓದ್ಲು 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 ಓದ್ಲು, ನನ್ನ ಹೆಂಡತಿ ಮನೆ ಬಿಟ್ಟು ಓದ್ಲು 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 ಓದ್ಲು, ನನ್ನ ಹೆಂಡತಿ ಮನೆ ಬಿಟ್ಟು ಓದ್ಲು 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 ಓದ್ಲು.
ಅಯ್ಯೋ, ಎಲ್ಲಾರು ಆಡ ಆಡಿ ಸಾಕು ನಿನ್ರಪ್ಪ. ಹ್ಞೂ, ನಡೀರಿ, ನಿಂಬೆಣ್ಣಿದ್ದದು ಇಲ್ವೋ ಹೊಟ್ಟಿಯಾಗ ನೋಡುವಂತ. ಹ್ಞೂ, ಫಸ್ಟು ನಿಂಬೆಣ್ಣು ಇದ್ಬಿಟ್ರೆ ಸಾಕು. ಹ್ಞೂ, ಹೋಗ್ಬಿಟ್ಟಿದ್ರೆ ಅವಳು ಹೋಗವಳೆ ಅಂತ ಅರ್ಥ. ಹ್ಞೂ, ಅದು ನಿಜವಾಗ್ಲೂ ಗೊತ್ತಾಗ್ಬಿಡುತ್ತೆ ನೋಡ. ಯವ್ವ ಯವ್ವ, ಆಕಿ ಮನೆ ಬಿಟ್ಟು ಹೋಗಿರೋ ಖುಷಿಗೆ ಏಟ್ ಆಡಾಡಿದ್ರು ಕಮ್ಮಿ ಯಾಕವ. ಹ್ಞೂ, ಎಲ್ಲೋಗಳು ಎಲ್ಲಿ ಬಿಟ್ಟವಳು, ಎಲ್ಲಾರು ತೊಳ್ಕೊಬಿಡ್ಲಿ ಮಾತ್ರ. ಇತ್ತಾಗ ಮಾತ್ರ ಬರಲಿಲ್ಲ ಅಂದ್ರೆ ಸಾಕಬ್ಬೆ ನನ್ಗೆ. ಏಟ್ ಹೋಳಿ ಕಣಿದ್ಲು ಗೊತ್ತೇ? ಎಂಡೆ ತಕ್ಕು, ಅದೇ ತಕ್ಕು, ಇದು ಮಾಡು, ಅದು ಮಾಡು. ಯಪ್ಪ, ನನಗಂತೂ ಆಮೇಲೆ ರೊಟ್ಟಿ ಬಡಿಯೋದು ಕಲ್ತ್ಕ, ರೊಟ್ಟಿ ಮಾಡ ಅಂತೇಳಿ ಜೀವ ತಿಂದ್ಬಿಟ್ಲಬ್ಬೆ ನಾನು.
ಯಾರೇನಾರು ಜೀವ ತಿನ್ಕೊಲಿ, ಬುಟ್ಟ ಹಾಕದಾಗ ತಲೆಗೆ ಹಚ್ಕೋಬೇಡ. ಹ್ಞೂ, ನಾನು ಇಲ್ಲೇನ ನೀನು ನೋಡ್ಕೊಳಕ್ಕ ನನ್ನ ಮಕ್ಳನ್ನ? ಹ್ಞೂ, ನಾನು ಯಾವಾಗಲೂ ನೋಡ್ಕೊಂತೀನಿ ಕವ, ನೋಡ್ಕೊಂತೀನಿ. ನನ್ನ ಮಕ್ಳು ಚಿನ್ನ. ಹ್ಞೂ, ನನ್ನ ಜೊತೆ ಇರ್ತಾವಪ್ಪ ನನ್ನ ಮಕ್ಕಳು. ನಾನು ಯಾವತ್ತೂ ಬಿಟ್ಟು ಕೊಡೋಕಿಲ್ಲ. ಹ್ಞೂ, ನನ್ನ ಮಕ್ಕಳೇ ಹೆಚ್ಚು ನನಗೆ. ನೀವು ಮೂರು ಜನ ಒಂದು. ಹ್ಞೂ, ಆತ ಒಬ್ಬ ತನಿ. ಹಾಂ, ಕರಿ ಮುಸುಡಿ ದಡಿ ಮುಸುಡಿಯವನು.
ಅಲ್ಲ, ನಾನು ಎದ್ದು ವಾಕಿಂಗ್ ಹೋಗಿ ತಿರ್ಗಾಡ್ಕ ಬರೋವರೆಗೂ ನೀವು ಈಟು ಬಂದು ಎದ್ದಿಲ್ಲೇನ? ಇವಾಗ ಎದ್ದು ಏನೋ ಎಲ್ಲಿ ಕಿರ್ಕೊಂಡು ನಿಂತೀರಿ? ಎಲ್ಲ ಕೆಲಸ ಐತೆ? ಎಂಡೆ ತಕೋದ್ರೆ ಎಲ್ಲ ಕೆಲಸ ಮುಗಿತಾ ಅಂತ ಕೇಳ್ತಿರೋದು.
ಯವ್ವ, ಇದೇನ ಜಯಮ್ಮಕ್ಕ? ಈಕೆ ಬಂದಾಳ, ಈಕೆ ಮನೆಯಾಗ ಆದಾಳ. ಹಂಗಾರ ನಾವು ಕನ್ಸ್ಕೊಂಡಿದ್ದು ಈಟತ್ವ ಕಕ್ಕ ಕನ್ಸಿ ಅದು. ನಂಗೂ ಅದೇ ಗೊತ್ತಾಗಕತ್ತಿಲ್ಲ ಕಣೆ. ಹ್ಞೂ, ಈಗ ಇನ್ನ ಅದಳಲ್ಲೇ, ನಾವು ಹೋಗ್ಬಿಟ್ಲು ಅನ್ಕೊಂಬಿಟ್ವಾ. ಯವ್ವ, ಒಂಥರ ಭಯ ಆಯ್ತೈತಲ್ಲೇ. ಇವಳು ಹೋಗಿಲ್ವೇನೆ? ಈಗೇನೇ ಹೇಳುದು, ಮಕ್ಕಂಡು ಈಟೊತ್ಕಿದ್ದೀವಿ, ವಾಕಿಂಗ್ ಹೋಗಿದ್ಲೆ ಈಕಿ.
ಅಲ್ಲ, ಎಲ್ಲಾರು ಏನ ಹಿಂಗ ಮಿಕ್ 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 ನೋಡ್ತಿದ್ದೀರಿ? ಅಯ್ಯಯ್ಯ, ನಿಮ್ ಕಣ್ಣು ಹಿಂಗ ಹೋಗ, ನಿಮ್ ಕೈ ಬರ್ಬಾರ್ದು ಬರ. ಏನ ಹಿಂಗ ದುರ್ಗುಡ್ಕ ನೋಡುದು? ಕಣ್ಣೆತ್ರಾಗ ಏನಾರ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನ್ ಮಾಡೋದು? ಇದಕ್ಕೆ ಹಿಂಗ್ ನೋಡ್ತಿದ್ದೀರಿ ನನ್ನ?
ಹಾಂ, ಅದು ಏನಿಲ್ಲ. ಅದು ನೀನು ಹೊರಗೆ ಹೋಗಿದ್ದೆ, ಎಲ್ಲೂ ಹೋನಿಲ್ವೇ? ಮನೆ ಬಿಟ್ಟೇನೆ ಹೋಗ್ಲಿಲ್ವೇ?
ಏನ ಮನೆ ಬಿಟ್ಟೋನೆ? ನನಗೆ ತಾಡಿ ಅಂದ್ರೆ ಮನೆ ಬಿಟ್ಟು ಹೋಗೋದು? ಮದ್ವೆ ಆಗಿ ಬಂದ್ಮ್ಯಾಗ ಮದ್ವೆ ಆಗಿ ಗಂಡ ಮನೆಯಾಗ ಇರ್ತೀನಿ, ಅದನ್ನ ಬಿಟ್ಟು ಮನೆ ಬಿಟ್ಟು ಹೋದಿ ಇಲ್ವಾ ಬಿಟ್ಟಿಲ್ವಾ ಅಂದ್ರೆ ಅಯ್ಯೋ ನೀನೇನತ್ತೆ ಮಾತಾಡೋದು? ಅಯ್ಯೋ, ನಾನ್ಯಾಕೆ ಮನೆ ಬಿಟ್ಟು ಹೋಗ್ಬೇಕು? ಅಯ್ಯೋ, ಇಂಥವೆಲ್ಲ ಮಾತಾಡ್ಬಾರ್ದು ಕಣತ್ತೆ, ಏನೋ ಮಾತಾಡ್ತಿರ್ ನೀನು?
ಅದು ಹಂಗಲ್ಲ, ನೀನು ಮನೆ ಬಿಟ್ಟೋಗಿ ಅಂತ ತಿಳ್ಕೊಂಡು ನೀನು ಮನೆ ಬಿಟ್ಟು ಹೋಗಿಲ್ಲ ಹಂಗಾರ. ಹ್ಞೂ, ನೀನು ಹೊರಗೆ ಹೋಗಿದ್ದಲ್ಲ, ಮನೆ ಬಿಟ್ಟು ಹೊಂಟೋದೇನೋ ಅಂತೇಳಿ ಮಮ್ಮ ಮಾತಾಡ್ಕೊತಿದ್ದ ಅಷ್ಟೇ.
ಓಹೋ, ಇವಾಗ ಅರ್ಥ ಆಯ್ತು ನನ್ಗ. ಓ, ಎಲ್ಲೋ ಮನೆ ಬಿಟ್ಟು ಹೋಗ್ಬಿಟ್ಟವಳೆ, ಇನ್ ಮ್ಯಾಗ ಲೇಟ್ ಆಗಿದ್ದಳಮ್ಮ, ಕೆಲಸಗಳೆಲ್ಲ ಕಮ್ಮಿ ಮಾಡ್ಕಮ್ಮ ಅನ್ಕಂದ್ರೆ ನಾನು ಕೆಲಸ ಮಾಡ್ತಿಲ್ಲ ಏನ? ಹಾ, ನಾನು ಕೂಲಿಯಕ್ಕೆ ಕೆಲ್ಸಕ್ಕೆ ಹೋಗಕ್ಕೆ ಕೇಳ್ಕೊ ಬಂದಿಲ್ಲ, ರಿಸ್ಯೂಮ್ ಕೊಟ್ಟು ಬಂದಿಲ್ಲ. ಹ್ಞೂ, ಕೆಲಸ ಸಿಕ್ಕಿದ್ಮ್ಯಾಗ ಹೋಗ್ಬೇಕು. ಹ್ಞೂ, ನಾನು ಹಿಂಗೆ ಕುತ್ಕೊಳಕದ್ದೇನಾ?
ಅಯ್ಯೋ, ಹಂಗಲ್ರಿ ಅತ್ತಿಯಾರ. ಹ್ಞೂ, ಅದು ಏನಿಲ್ಲ, ಕಾಣಿಸ್ಲಿಲ್ವಲ್ಲ, ಎಲ್ಲ ಹೋಗ್ಬಿಟ್ರೇನೋ. ಹ್ಞೂ, ಅತ್ತೆ ಕಾಟ ಇದು ಮನೆಯಾಗ ನಮ್ಗೆ ಇಷ್ಟಿಲ್ಲ ಅಂತ ಏನಾರು ಹೋಗ್ಬಿಟ್ರೇನೋ ಅಂತ ಅವ್ವ ಅನ್ನಕತ್ತಾಳ ಅಷ್ಟೇ. ನಿಮ್ಮನ್ನೇ ಕಳಿಸ್ತಾಳ ಅತ್ತೆ. ಅತ್ತೆಗೆ ನಿಮ್ಗೆ ಇದು ಅವ್ವ ನಿಮ್ಗೆ ಅವಂಗ ನೀವು ಅಂದ್ರೆ ಇಷ್ಟ ಅಲ್ಲ, ನಿಮ್ಮ ಮುದ್ದಿನ ಅತ್ತೆ ಅಲ್ವಾ ಅವರು?
ಯವ್ವ, ನೀವಿಬ್ರು ಹೆಂಗ ಅನ್ನೋದು ಗೊತ್ತೈತೆ. ಮಸ್ಕ ಚಸ್ಕ ಹೊಡ್ತಿ ಸಾಕು, ತೆಪ್ಪಗ ಹೋರಿ. ನಿಮ್ ನಿಮ್ ಕೆಲಸ ಮಾಡೋಗ್ರಿ. ಏನ್ ಮಕ್ ಮಕ ನಿಂತ್ಕೊಂಡು ನೋಡ್ಕೊಂಡು ನಿಂತೀರ? ಹೋಗಿ ಮುಖ ತೊಳ್ಕೊಂಡು ಬಟ್ಟೆ ಹಾಕ ಬರ್ತೀನಿ. ಹ್ಞೂ, ವಾಕಿಂಗ್ ಹೋದಾಗೆಲ್ಲ ತಿರ್ಗಾಡಕ ಸೀರೆ ಉಟ್ಕೊ ಹೋದ್ರೆ ಸರಿ. ಹ್ಞೂ, ಅದನ್ ಬಿಟ್ಟು ಬಟ್ಟೆ ಗಿಟ್ಟೆ ಹಾಕ ಹೋದ್ರೆ ಜನಗಳು ನೋಡೋ ರೀತಿನೇ ಬೇರೆ ತಗೊಂಡು ಸೀರೆ ಉಟ್ಕೊ ಹೋಗಿರಿ. ಈಗ ಬಟ್ಟೆ ಬದಲಾಯಿಸ್ಕ ಹಾಕ ಬರ್ತೀನಿ. ಆಟ್ರೊಳಗೆ ಎಲ್ಲಾರು ಅವ್ರವ್ರ ಕೆಲಸ ಮಾಡಿರ್ಬೇಕಷ್ಟೇ.
ಅಲ್ಲ, ಇವಳು ಹೋಗಿಲ್ವೇ? ಯವ್ವ, ಮತ್ತೆ ಪಿಪಿ ಬೀರುನಾಗ ನಿಂಬೆಣ್ಣೆ ಇಟ್ಟಿದ್ನಲ್ಲ ಅದು. ಯವ್ವ, ಬಾರಬೆ, ಫಸ್ಟ್ ಬೀರು ನೋಡುವಂತೆ. ಪಾಪ ಪಾಪ, ಬಾರಬೆ. ಪಾಪ ಪಾಪ, ಭಯ ಆಯ್ತದ.
ಏನಲ್ಲ ಇದು ಪಾಪ, ಏನಲ್ಲ ಹೋಗ್ಬಿಟ್ಟವಳೆ ಅಂತಲ್ಲ, ಬಂದವಳಲ್ಲ, ಇಲ್ಲೇ ಅದಳಲ್ಲ. ಏನಲ್ಲ ಇದು, ಏನಲ್ಲ ಇದು?
ಯವ್ವ, ನಂಗೂ ಗೊತ್ತಾಯ್ತಿಲ್ಲ ಬೇ. ನಡಿ, ನಿಂಬೆಣ್ಣೆ ಇರುತ್ತೋ ಇಲ್ವೋ ಅಲ್ಲಿ ನೋಡುವಂತ. ಏನಾಯ್ತು ಏನ್ ಬಿಡ್ತು ಗೊತ್ತಾಗುತ್ತೆ. ನಡಿ ನಡಿ. ಇಟ್ಟೊತ್ತು ಕಾಲ ಹೋಗ್ಬೇಕಿತ್ತಾಕಿ ಹೋಗಿಲ್ಲ ಅಂದ್ರೆ ಇವತ್ತು ಹೋಯ್ತಾಳೆ ಒಂದೇ ದಿನಕ್ಕೆ. ಇವತ್ತು ಇಟ್ಟಿ ಅಂದ್ರೆ ನಾಳೆಕ ಹೋಗ್ಬಿಡ್ತಾಳೆ ನಿನ್ನ ನೆಂಟ್ರು. ಹ್ಞೂ, ಬಂಕ್ ಕೊಡ್ದಂಗೆ ಆಗಿ ಅಂತಂದ. ಇವಾಗ ನೋಡಿದ್ರೆ ಇಲ್ಲ ಅದಳ. ನನ್ಗ ಭಯ ಆಯ್ತೈತೆ. ನಡಿಯಬ್ಬೆ ನಡಿಯಬ್ಬೆ.
ನೀನು ಮಾತ ಕತ್ಕೊಂಡು ಲೇಟಾಗಿದ್ವಲ್ಲ ಇವತ್ತು, ಎಲ್ಲ ಕೆಲಸ ನಮಗೆ ಯಾಕೆ ಬೀಳ್ತು. ಹ್ಞೂ, ನಿನ್ಗೇನಪ್ಪ ಹೊಲದ ಕೆಲಸ ಕೊಟ್ಟಾಳ, ನಮ್ಗಿಲ್ಲಿ ಎಂಡೆ ತಾಕು ಅವು ಮಾಡು. ಇವ ಈಟೋದ್ಗಾಲ ಎಷ್ಟು ಎಂಡೆ ಹಾಕಿದವೋ ಎಮ್ಮೆಗಳು ಎಲ್ಲ ನಿತಾಕಿ ನನ್ನ ಕರ್ಮವೋ ಕರ್ಮ. ಹ್ಞೂ, ನನ್ಗೆ ಒಂದೊಂದು ಕೆಲಸ ಅಲ್ಲ ಬಿಡು ಇವು.
ಅಯ್ಯೋ ಅಯ್ಯೋ, ಮಾತಾಡುವಂತೆ ಬರ್ರಿ ಬರ್ರಿ. ನಿಂಬೆಣ್ಣೆ ಇದ್ದದೋ ಇಲ್ವೋ ನೋಡುವಂತೆ ಬರ್ರಿ, ಫಸ್ಟ್ ಬರ್ರಿ ನೋಡುವಂತ.
ನೀನು ಒಳ್ಳೆ ಕಾಲಲ್ಲಿ ನಿಂಬೆಹಣ್ಣು ಇಟ್ಟಿರೋದು ಅಲ್ಲೇ ಇರುತ್ತೆ, ಏನೆಲ್ಲ ಓದೋದು ಇರು ತೆಗಿತೀನಿ ನೋಡುವಂತೆ ಬೇಕಾರ. ಹ್ಞೂ, ನಿಂದೊಳೆ ಏನೋ ಗಾಬರಿ ಹಾಕಿ ಕೂತವನಪ್ಪ, ಏನಾಯ್ತು ಏನು ಬಿಡ್ತವನ ಹತ್ರ ಆಕಾಶನೇ ತಲೆ ಮ್ಯಾಗ ಬಂದು ಬಿದ್ಬಿಡ್ತೇನೋ ಅನ್ನೋ ಗಾಬರಿ ಆಗಿರೋದು ನೋಡ.
ಯವ್ವ, ನನ್ನ ಒಡವೆ ಬಾಕ್ಸು ಕಾಣಿಸ್ತಿಲ್ಲ. ಲೋ ಲೋ ಗೋ ಗೋವಿಂದ, ನನ್ನ ಒಡವೆ ಬಾಕ್ಸು ಕಾಣಿಸ್ತಿಲ್ಲ ಕಲ. ಯವ್ವ, ಅಯ್ಯೋ, ನನ್ನ ಮಕ್ಳು ಮದ್ವೆಗೆ ಅನ್ಬಿಟ್ಟು ಇಟ್ಟಿದ್ನಲ್ಲಪ್ಪ ನನ್ನ ಒಡವೆ ಬಾಕ್ಸು. ಯವ್ವ, ನನ್ನ ಒಡವೆ ಬಾಕ್ಸ್ ಕಾಣಿಸ್ತಿಲ್ಲಪ್ಪ. ಯಾರ ಹತ್ರ ಹೇಳಕ್ಕಾಗ್ತಿಲ್ಲ, ಬಿಡಕ್ಕಾಗ್ತಿಲ್ಲ. ನನ್ನ ಒಡವೆ ಬಾಕ್ಸು, ನನ್ನ ಒಡವೆ ಬಾಕ್ಸು, ನನ್ನ ಒಡವೆ ಬಾಕ್ಸು, ಬಾಕ್ಸು ಬಾಕ್ಸು ಬಾಕ್ಸು. ಯವ್ವ ಯವ್ವ ಯವ್ವ, ಅಯ್ಯೋ, ನಮ್ಮ ಅವ್ವಂಗೆ ಏನಾಯ್ತವ್ವ? ಒಡವೆ ಬಾಕ್ಸು ಕಾಣಿಸ್ತಿಲ್ಲ ಅಂತ ಕೇಳಕ್ ಬಿದ್ದದ್ಲಲ್ಲ ನಮ್ಮವ್ವ. ಯವ್ವ, ಎದಳವ್ವ, ನಿನ್ ಬಿಟ್ರೆ ನಮ್ಗೆ ಯಾರವ್ವ ಇದ್ದಾರು? ಯವ್ವ, ಅಯ್ಯಯ್ಯೋ ಭಗವಂತ, ನಮ್ಮವ್ವ ನಮ್ಮವ್ವ ನಮ್ಮವ್ವ, ಯವ್ವ ನಮ್ಮವ್ವ, ನಮ್ಮವ್ವ ಬೇಕು, ನಮ್ಮವ್ವ ಬೇಕು. ಯವ್ವ ಎಣ್ಣ, ನಿನ್ ಮಾತು ಕೇಳಿ ಒಡವೆ ಬಾಕ್ಸ್ ಒಳಗೆ ನಿಂಬೆಣ್ಣೆ ಇಟ್ಟಕ್ಕ ಒಡವೆ ಬಾಕ್ಸ ಕಾಣಿಸ್ತಿಲ್ವಲ್ಲೋ ಮಾರಾಯ. ನಮ್ಮ ಅಣ್ಣವ್ವ, ನಮ್ಮವ್ವ, ಯವ್ವ ನಮ್ಮವ್ವ.
ಅಲ್ಲ, ಎಲ್ಲರೂ ಯಾಕೆ ಹಿಂಗ್ ಕಿರ್ತಿದಾರು? ಅತ್ತೆ ರೂಮಾಗ ತಾನೇ? ಯವ್ವ, ಯಾಕೆ ಹಿಂಗ್ ಕಿರ್ಕಚಕತ್ತಾರ? ಈಡೊಂದ್ ಜೋರ ಬಿಡ್ಕಂತವ್ರ, ಏನಾಯ್ತು ಇವ್ರಿಗೆಲ್ಲ? ಇರು ನೋಡ್ತೀನಿ ಒಂಚೂರು ಏನಾಯ್ತು ಅಂತೇಳಿ. ಹಿಂಗ ಕೂಕಂತಾರ. ಯವ್ವ, ಎಲ್ಲಾರು ಏನ್ ನಿಂತ್ಕೊಂಡು ನೋಡ್ತಿದ್ರಿ? ಅತ್ತೆ ಹಂಗ್ ಬಿದ್ದವಳೆ, ಎತ್ತದ್ ಬಿಟ್ಟು ಬಿಡೋದ್ ಬಿಟ್ಟು ಎಲ್ಲಾರು ಯಾಕೆ ಹಿಂಗ್ ನಿಂತಿದ್ರಿ? ಅತ್ತೆ ಅತ್ತೆ, ಏನಾಯ್ತತೆ? ಯವ್ವ, ನಮ್ಮ ಅತ್ತೆಗೆ ಏನಾಯ್ತಪ್ಪ? ಬಿಪಿ ಗಿಪಿ ಜಾಸ್ತಿ ಆಗ್ಬಿಡ್ತಾ? ಇಲ್ಲ ಶುಗರ್ ಏನಾರು ಐತೆ ಅಂತಿದ್ರಲ್ಲ, ಅದೇನಾರು ಕಮ್ಮಿ ಆಗ್ಬಿಡ್ತಾ, ಜಾಸ್ತಿ ಆಗ್ಬಿಡ್ತಾ? ಏನಾಯ್ತಪ್ಪ ನಮ್ಮ ಅತ್ತೆಗೆ? ಅಯ್ಯೋ ಅತ್ತೆ ಅತ್ತೆ, ಅಯ್ಯೋ, ಸೊಸೆ ನೋಡಿದ್ರೆ ಊರ್ ಸುತ್ತಕ್ ಹೋಗಿದ್ಲು, ಅತ್ತೆಗೆ ಹಿಂಗಾಯ್ತು ಅಂತ್ರಲ್ಲತೆ, ಎತ್ತಳತೆ ಎತ್ತಳತೆ. ಯಪ್ಪ, ಸದ್ಯ ನಾಡಿ ಮಿಡ್ತಾ ಆಡ್ತಾ ಅದ. ಯಾಕೆ ಹಿಂಗ್ ಬಿದ್ದೋಗಿದ್ರು? ಏ, ಏನ್ ಮಕ್ ಮಕ್ಕ ನಿಂತ್ಕೊಂಡು ನೋಡ್ತಿದ್ರಿ? ಒಂದ್ ಲೋಟ ನೀರಾರು ತರೋಗ್ರಮಿ, ಮೈಯಕ್ಕ ನೀರಾರು ನೋಡು ಅಂತ ಮಕ್ಕ ಬದ್ಕೋರ ಏನಾಯ್ತು ಏನ್ ಬಿಡ್ತು ಅಂತೇಳಿ. ಮೈಯೆಲ್ಲ ಏನ್ ತಣ್ಣಗಾಗಿಲ್ಲ, ಹೋಗ್ರಮಿ ಹೋಗ್ರಮಿ, ಎದಕ್ರಮಿ ಹಿಂಗ್ ನಿಂತ್ಕೊಂಡು ನೋಡ್ತಿದ್ರಿ?
ಹಾಂ, ಅದಕ್ಕೆ ಅದು ಅದು ಕೈ ಕಾಲು ಓಡ್ತಿಲ್ಲ ಅವ್ವ. ಹಿಂಗೆ ಬಿದ್ಬಿಟ್ಲಲ್ಲ, ಯಾವತ್ತು ಹಿಂಗೆ ಬಿದ್ದೋಳಲ್ಲ, ಇದ ಮೊದಲಕ್ಕಿಂತ ಹಿಂಗೆ ಬಿದ್ಬಿಟ್ಲು. ಕೈ ಕಾಲು ಓಡ್ತಿಲ್ಲ ಅದಕ್ಕೆ, ಓಡ್ತಿಲ್ಲ. ಯಾಕಪ್ಪ ಪಾಪ ಭಯ ಆಗ್ತೈತೆ ಅದಕ್ಕೆ, ಏನು ಅಂತ ನಂಗೆ ಗೊತ್ತಾಯ್ತಿಲ್ಲ ಅದಕ್ಕೆ.
ಅತಿಯರ ಅತಿಯರ, ಕಣ್ಬಿಡ್ರಿ. ಅಯ್ಯೋ ಅತಿಯರ, ನೀವು ಕೆಲಸ ಮಾಡಿದ್ರು ಚಿಂತೆ ಇಲ್ಲ, ಬೇಕಾದ್ರೆ ಮನ್ಯಾಗ ಮಕ್ಕಳು ಅಂತ ಎದಳ್ರಿ, ಕಣ್ಬಿಡ್ರಿ. ಅತಿಯರ ಅತಿಯರ, ಕಣ್ಬಿಡ್ರಿ. ಅದೇ ಅದೇ, ಒಂದೊಂದ್ಕಿತ ಕಣ್ಬಿಡ್ರಿ ಅತ್ತೆ. ಯವ್ವ, ಇದೇನಾಯ್ತಪ್ಪ? ನನ್ಗಂತ ನಮ್ಮವ್ವ ಬೆಂಗಳೂರಾಕ ದುಡಿಯಕ್ಕೆ ಹೋಗ್ಬಿಟ್ರು, ನಂಗೆ ತಾಯಿ ಪ್ರೀತಿನ ಕೊಡ್ಲಿಲ್ಲ. ಈ ಅಮ್ಮ ನೋಡಿದ್ರೆ ಹಿಂಗ್ ಬಿದ್ಬಿಟ್ಲಲ್ಲ, ಇವಳಾರ ತಾಯಿ ಪ್ರೀತಿ ತಕಮ್ಮ ಪ್ರೀತಿ ಗಳಿಸ್ಕೊಂಡು ಈ ಅಮ್ಮನ್ ತಗೋ ಅಂದ್ರ ಈ ಅಮ್ಮನೂ ಹಿಂಗ್ ಬಿದ್ಬಿಟ್ಲಲ್ಲ. ಅದೇ ಅದೇ, ಎದಳಿ ಅತ್ತೆ ಅತ್ತೆ, ಒಂದೇ ಒಂದ್ಕಿತ ಎದಳಿ ಅತ್ತೆ, ಏನಾಯ್ತು ಅಂತ ಹೇಳ್ರೆ ಈಟುತ್ತವೆ. ಅಯ್ಯೋ, ನೀವು ಮೂರು ಜನ ಮಕ್ಕಳ ಏನ್ ಮಕ್ಕ ನಿಂತ್ಕೊಂಡು ನೋಡ್ತಿದ್ರಿ? ಏನ್ ಸತ್ ಮ್ಯಾಗ ಹೋಯ್ತೀರಿ? ಒಂದ್ ಲೋಟ ನೀರ್ ತರಕ್ಕೆ ಏಟ್ ಮಾಡ್ತೀರಿ? ಒಂದ್ ಲೋಟ ನೀರ್ ತರೋ, ನಮ್ಮ ಅತ್ತೆಗೆ ನೀರ್ ಹಚ್ಚು ಮತ್ತೆ ಗೊತ್ತಾಗುತ್ತಾ? ಎದಳ್ತಾರೆ ಹೋಗ್ರಿ. ಯಪ್ಪ, ಇವು ಏನಪ್ಪ ಇವು ಹಿಂಗ್ ನಿಂತವ ಸಲ್ಗ್ ನಿಂತಂಗ? ಮ್ಯೋ, ನಿಮ್ಗೆ ಕಂಡ್ರೆ ಮೇಲ್ತಿರ್ತ ನಾಚ್ಕೈತಿಲ್ವ ನಿಮ್ ಜನ್ಮಕ್ಕ? ಹೋಗ್ರೆ, ನೀರ್ ತರೋಗ್ರೆ. ಯವ್ವ, ಇವ್ರು ಏನ ಹಿಂಗ್ ನಿಂತವಳೆ ದನ್ ನಿಂತಾಗ? ಏನೋ ಒಂಥರ ಪಿಕ್ಚರ್ ತೆಗಿತಾವ್ರೆ, ಹಿಂಗ್ ನಿಂತ್ಕೊಂಡ್ ನೋಡ್ತಾವ ಏನತ್ರ ನಿಂತವಲ್ಲ.
ಅದು ಅದು ಅವಂಗೆ ಏನೂ ಆಗಿಲ್ಲ. ಅವ್ವ ಗಾಬರಿ ಆಗೋಳು ಅಷ್ಟೇ. ಹಿಂಗೆ ನಿಂತು ಮಾತಾಡ್ತಿದ್ವಾ. ಅವಂದು ಖಜಾನೆ ಕಾಣಿಸ್ತಿಲ್ಲ. ಖಜಾನೆದು ಯಾರು ಎತ್ಕೊಂಡು ಹೋಗ್ಬಿಟ್ಟವ್ರು. ಅದಕ್ಕೆ ಅವ್ವ ಗಾಬರಿ ಆಗಿ ಪಿಪಿದೋಗಳು.
ಅಯ್ಯ, ನಿಮ್ ಖಜಾನೆ ಮನೆ ಹಾಳಾಗುವಾಗ. ಹ್ಞೂ, ನಿಮ್ಮ ಅವ್ವ ಬದುಕಿದ್ರೆ ಇವತ್ತೆಲ್ಲ ನಾಳೆ ತಂದು ಸಂಪಾದನೆ ಮಾಡ್ಬಿಟ್ಟು ತಂದೆ ಇರಾಕ್ತಿ. ಅದನ್ ಬಿಟ್ರೆ ನಿಮ್ಮ ಅವ್ವ ಹೋದ್ಲು ಅಂದ್ರೆ ಏನ್ ತಂದೆ ಇರಾಕಿರಿ? ಓರಿ ಅಂತ ಹೇಳಿದ್ದು, ಒಂದ್ ಲೋಟ ನೀರ್ ತರೋರಿ. ಯವ್ವ, ಇವ್ರಿಗೆ ಏನ ಅವಳ ಫಿಲಂ ಟಾಕೀಸಲ್ಲಿ ಫಿಲಂ ನೋಡ್ದಂಗ್ ನೋಡ್ಕೊಂಡ್ ನಿಂತವ್ರಲ್ಲ, ಇಲ್ಲ ಫಿಲಂ ತೆಗಿತಾವು ಎಲ್ಲಾರು ನಿಂತಿರ್ತಾವಲ್ಲ ಹಂಗ್ ನಿಂತವಲ್ಲ. ಹೋಗ್ರೆ ಹೋಗ್ರೆ. ಯಪ್ಪ, ನಿಮ್ಗೆ ಬಡ್ಕ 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 ನಾನೇ ಸತ್ತೋಗ್ಬಿಡ್ತೀನಿ ನಾನು ತಗೋ, ಹೋಗ್ರೆ.
ಹಾಂ, ಹೋಯ್ತೀನಿ ಅದಕ್ಕೆ, ಹೋಯ್ತೀನಿ ಹೋಯ್ತೀನಿ. ಏ ಅವ್ವ ಹಿಂಗೆ ಬಿದ್ಬಿಟ್ಲಲ್ಲ, ಏನಂತಪ್ಪ ಹೇಳೋದು? ಯವ್ವ ಯವ್ವ.
ಅಯ್ಯೋ ಮುಂಡೇರ, ಹೋಗ ಮುಂಡೇವ, ನನ್ಗೆ ಪಿತ್ತ ನತ್ತಿಗೆ ಹತ್ತಿಸ್ಬೇಡ್ರಿ, ಹೋಗ್ರಿ. ಒಂದ್ ಲೋಟ ನೀರ್ ತರೋಗ್ರಮಿ. ಇಲ್ಲ ಬಂದಿಲ್ಲಾರು ಕುತ್ಕೊಟ್ರಿ, ನಾನಾರು ಹೋಗ್ತೀನಿ. ತೂ ದರಿದ್ರದವ, ಎಲ್ಲದ ಬಿಟ್ಲ ನಿಮ್ಮ ಅವ್ವ ನಿನ್ನ?
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.